ನಿಮ್ಗೆ ಗೊತ್ತಾ, ಪ್ರತಿಯೊಂದು ಮನೆಗೂ ಒಂದೊಂದು ಕತೆ ಇರುತ್ತೆ. ಕೆಲವು ಮನೆಗಳು ಸ್ಟ್ರಾಂಗ್ ಆಗಿರುತ್ತೆ, ಕೆಲವು ಮನೆಗಳು ಕೂಲ್ ಆಗಿರುತ್ತೆ, ಇನ್ನು ಕೆಲವು ಮನೆಗಳು ಬ್ರೈಟ್ ಆಗಿ ಶೈನ್ ಆಗ್ತಿರುತ್ತೆ. ಆದ್ರೆ ಕೆಲವು ಮನೆಗಳು ಮಾತ್ರ ಒಳಗೆ ಕೂಲ್ ಆಗಿ, ಜೊತೆಗೆ ಸ್ಟ್ರಾಂಗ್ ಆಗಿ ಮತ್ತೆ ಬ್ರೈಟ್ ಆಗಿರುತ್ತೆ. ಅಂತ ಮನೆಗಳನ್ನ ಅವರ ಭವಿಷ್ಯ ಅಂತ ಅನ್ಕೊಂಡ್ ಕಟ್ಟಿರ್ತಾರೆ. Welcome to the beautiful home. ಒಂದು ಸುಂದರವಾಗಿರುವ ಮನೆನ ನೋಡೋಣ ಬನ್ನಿ. ಈ ಮನೆನ JLU just look up advanced nano technology infused false ceiling tiles ನ ಬಳಸಿ ಕಟ್ಟಿದ್ದಾರೆ. ಬನ್ನಿ ನೋಡೋಣ. ಈ ರೂಫಿಂಗ್ ನೋಡಿ, ಚೆನ್ನಾಗಿದೆ ಅಲ್ವಾ? ತುಂಬಾ ಸ್ಟೈಲಿಶ್ ಆಗಿ, ಮಾಡ್ರನ್ ಆಗಿ ಮತ್ತೆ ನಮ್ಮ ಭಾರತದ ಪಾರಂಪರ್ಯವಾಗಿಯೂ ಇದೆಯಲ್ಲ. ಎಷ್ಟೇ ಮಳೆ ಇರ್ಲಿ, ಎಷ್ಟೇ ಬಿಸಿಲಿರ್ಲಿ, ಜೋರ್ ಸುಂಟರ ಗಾಳಿ ಬಂದ್ರೂ ಸಹ ಅಷ್ಟೂನು ತಡೆಯುವಷ್ಟು ಬಲವಾಗಿದೆ. ಜೊತೆಗೆ ಜನ ನೋಡುವವರು ತಿರುಗಿ ನಿಂತು ನೋಡುವಷ್ಟು ಸ್ಟೈಲಿಶ್ ಆಗಿದೆ. ಇದ್ರಲ್ಲಿ ಒಂದು ಮ್ಯಾಜಿಕ್ ಏನಂದ್ರೆ, ಇದು ಬೆಳಗಿನ ಜಾವ ನೋಡೋದಿಕ್ಕೆ ವುಡ್ ತರ ಕಾಣತ್ತೆ. ಅದೇ ಲೈಟ್ ಆನ್ ಮಾಡಿದ್ರೆ ಸ್ಟೈಲಿಶ್ ಆಗಿ ಕಾಣತ್ತೆ. ಒಂದೇ ಮೆಟೀರಿಯಲ್ ಅಲ್ಲಿ ಎರಡು ಬೇರೆ ಪ್ರಪಂಚ ನೋಡೋ ಮ್ಯಾಜಿಕ್, ಎಲ್ಲನೂ ಒಂದೇ ಮನೆಯಲ್ಲಿ. ನಾನಿಲ್ಲಿ ಮೊದಲನೇ ಸರಿ ಬಂದಿದ್ದು ನಂಗೆ ಇನ್ನೂ ನೆನಪಿದೆ. ಒಳ್ಳೆ ಓವನ್ ಒಳಗಡೆ ಕೂತಂಗೆ ಬಹಳ ಬಿಸಿಯಾಗಿ ಅನನುಕೂಲವಾಗಿತ್ತು. ಆದ್ರೆ ಈಗ ಈ JLU nano ceiling tiles ಹಾಕ್ಸಿದ ಮೇಲೆ ಟೆಂಪ್ರೇಚರ್ 50% ಕೂಲ್ ಡೌನ್ ಆಗಿದೆ. ಚಿನ್ನು, ನನ್ನ ಪಪ್ಪಿ, ಇದು ಕೂಡ ಈ ಜಾಗನ ಬಿಟ್ಟು ಹೋಗೋದೇ ಇಲ್ಲ. ಇಬ್ರಿಗೂ ಸಹ ಕಂಫರ್ಟ್ ಇದೆ ಅಲ್ವಾ ಸಾಧನೆ ಅಂದ್ರೆ? ಈ ಟೈಲ್ಸ್ ಕೇವಲ ನೋಡೋಕ್ ಮಾತ್ರ ಸುಂದರವಾಗಿರೋದಲ್ಲ, ಇದರಲ್ಲಿ ಉಪಯೋಗಕರವಾದ ಗುಣಗಳು ಕೂಡ ಇದೆ. PVC ಮತ್ತು ಕೋಟೆಡ್ ಶೀಟ್ಸ್ ತರ ಅಲ್ಲದೆ ನ್ಯಾನೋ ಸೀಲಿಂಗ್ ಟೈಲ್ಸ್ ಒಳಗೂ ಹೊರಗೂ ಒಂದೇ ಆಗಿರುತ್ತದೆ. ಆದ್ರಿಂದ ಯಾವುದೇ ಸ್ಯಾಗಿಂಗ್, ಫೇಡಿಂಗ್ ಅಂಡ್ ಪೀಲಿಂಗ್ ಇರೋದಿಲ್ಲ. ಇನ್ನು ಮುಖ್ಯವಾಗಿ ಗಾಳಿಲಿ ಹಾರುವಂತಹ BPA ಅಂತ ಹಾರ್ಮ್ಫುಲ್ ಕೆಮಿಕಲ್ಸ್ ಇರುವುದಿಲ್ಲ. ಆದ್ರಿಂದ ನಿಮ್ಮ ಕುಟುಂಬ ಸುರಕ್ಷಿತ, ನೀವು ಕೂಡ ನಿಶ್ಚಿಂತರಾಗಿರಬಹುದು. ಮಳೆ ಇರ್ಲಿ, ಬಿಸಿಲೇ ಇರ್ಲಿ, ಏನೇ ಇದ್ರೂ ಈ ಟೈಲ್ಸ್ ಸಂಪೂರ್ಣವಾಗಿ ಪರಿಪೂರ್ಣವಾಗಿದೆ. Zero water absorption, zero leakage, zero tension. ಅಷ್ಟೇ ಅಲ್ಲ, ಕೋಸ್ಟಲ್ ರೀಜನ್ ಅಲ್ಲಾಗ್ಲಿ, ತೇವಾಂಶ ಜಾಸ್ತಿ ಇರುವ ರೀಜನ್ ಅಲ್ಲಾಗ್ಲಿ ಇದು ಬಹಳ ಬಲಿಷ್ಠವಾಗಿದ್ದು ಹಾಗೂ ನೋಡೋಕು ತುಂಬಾ ಸುಂದರ. ಈ ಡಿಸೈನ್ ಅಲ್ಲಿ ನನಗೆ ಏನ್ ಇಷ್ಟ ಅಂತ ಹೇಳಿದ್ರೆ ಅದು ನಿಮಗೂ ಕೂಡ ಇಷ್ಟ ಆಗ್ಬೋದು. Built in LED strip options, 3D textures and modern colours, ಇವೆಲ್ಲ ಸೇರಿ ನಿಮ್ಮ ಸ್ಪೇಸ್ನ ಒಂದು ಆರ್ಟ್ ಪೀಸ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡುತ್ತೆ. ಬೆಡ್ರೂಮೇ ಆಗಿರ್ಲಿ, ಲಿವಿಂಗ್ ರೂಮೇ ಆಗಿರ್ಲಿ ಅಥವಾ ರೆಸಾರ್ಟೇ ಆಗಿರ್ಲಿ, ಎಲ್ಲೇ ಇದ್ರೂ ಇದು ಲಕ್ಸುರಿ ಫೀಲ್ ಕೊಡುತ್ತೆ. ನನಗೆ ಖುಷಿ ಕೊಡುವ ಇನ್ನೊಂದು ವಿಷಯ ಏನ್ ಗೊತ್ತಾ?
ಈ ಟೈಲ್ಸ್ 100% ಇಂಡಿಯಾದಲ್ಲಿ ತಯಾರಾಗಿರೋದು. ಮುಂಚೆ ನಾವು ಚೀನಾ, ಯುರೋಪ್ನ ಎಕ್ಸ್ಪೆನ್ಸಿವ್ ಟೈಲ್ಸ್ ಮೇಲೆ ಡಿಪೆಂಡ್ ಆಗಿದ್ವಿ. ಆದರೆ ಈಗ ನಮಗೆ ನಮ್ಮದೇ ಸ್ವದೇಶಿಯ ವರ್ಲ್ಡ್ ಕ್ಲಾಸ್ ಇನೋವೇಷನ್ ಇದೆ. ಅದು ಭಾರತೀಯ ಬೆಲೆಯಲ್ಲಿ, ಭಾರತೀಯ ವ್ಯಾರಂಟಿ ಜೊತೆಗೆ, ಅದು ಕೂಡ ಲೈಫ್ ಟೈಮ್ ವ್ಯಾರಂಟಿ. ಈ ಕ್ವಾಲಿಟಿನ ನೀವು ಕಣ್ ಮುಚ್ಕೊಂಡು ನಂಬೋದು. ಇದು ಭಾರತದ ಇನೋವೇಷನ್ ಆಗಿರುವುದರಿಂದ ಸೊ ಖಂಡಿತ ನಿಮ್ಮನ್ನು ಎಲ್ಲದರಿಂದ ರಕ್ಷಿಸುತ್ತೆ. JLU Nano Ceiling Tiles, a ceilings that care for you. ನಿಮ್ಮ ಹೊಸ ಮನೆಗಾಗಲಿ ಅಥವಾ ರೆನೋವೇಷನ್ಗೆ ಆಗಲಿ ನಿಮಗೆ ಬೇಕಾಗಿದ್ದಲ್ಲಿ please contact this number.